ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು ಬ್ಯೂಟಿ ಟಿಪ್ಸನ್ನು ತಂದಿದ್ದೀನಿ, ಬನ್ನಿ. ನೀವು ಸಾವಿರಾರು ರೂಪಾಯಿ ಕೊಟ್ಟು ಹೊರಗಡೆ ಕ್ರೀಮನ್ನು ತರೋ ಬದಲು ಮನೆಯಲ್ಲೇ ಈ ರೀತಿಯಾಗಿ ತಯಾರು ಮಾಡ್ಕೊಳ್ಳಿ. ಚಳಿಗಾಲಕ್ಕಂತೂ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾರು ಬ್ಲ್ಯಾಕ್ ಇದ್ದೀರಾ ಅವರು ವೈಟ್ ಆಗೋದಕ್ಕಾಗಿರ್ಬೋದು, ಸ್ಕಿನ್ ಎಲ್ಲ ಡ್ರೈ ಆಗಿದ್ದರೆ ಈ ರೀತಿಯಾಗಿ ಕ್ರೀಮನ್ನು ಅಪ್ಲೈ ಮಾಡಿ, ತುಂಬ ಒಳ್ಳೆಯದು. ವಿಟಮಿನ್ ಕ್ಯಾಪ್ಸುಲನ್ನು ಅಷ್ಟೇ ಹೊರಗಡೆ ತರೋ ಅವಶ್ಯಕತೆ ಇರಲ್ಲ, ನೀವೇ ವಿಟಮಿನ್ ಕ್ಯಾಪ್ಸುಲನ್ನು ತಯಾರು ಮಾಡ್ಕೋಬೋದು. ಮತ್ತು ನೈಟ್ ಕ್ರೀಮನ್ನು ನೀವೇ ಯಾವ ರೀತಿ ಮಾಡೋದು ಮನೆಯಲ್ಲಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈ ರೀತಿಯಾಗಿ ಹಸಿ ಅರಿಶಿನ ಸಿಗುತ್ತೆ ಹಾಗೂ ಒಂದು ಕ್ಯಾರೆಟ್ ಬೇಕಾಗುತ್ತೆ. ಈ ರೀತಿಯಾಗಿ ತಗೊಂಡು ತುರಿದು ಇಟ್ಕೋಬೇಕು. ನಂತರ ಕಡೆಗೆ ತುರಿದಿರೋ ಅಂಥ ಕ್ಯಾರೆಟನ್ನು ಹಾಕಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಕ್ಯಾರೆಟ್ ಎಲ್ಲ ಅದು ಬ್ಲ್ಯಾಕ್ ಆಗುತ್ತೆ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲೇ ಇಟ್ಕೊಂಡ್ರೆ ಒಂದು 10 ಮಿನಿಟ್ಸ್ಗಲ್ಲೆಲ್ಲ ರೆಡಿಯಾಗಿಬಿಡುತ್ತೆ. ಈ ರೀತಿಯಾಗಿ ಎಲ್ಲ ಫ್ರೈ ಮಾಡ್ಕೋಬೇಕು. ನಿಮಗೆ ಅರಿಶಿನ ಬೇಡ ಅಂದರೆ ಬರೀ ಕ್ಯಾರೆಟನ್ನೇ ಆದರೂ ಈ ರೀತಿಯಾಗಿ ಮಾಡ್ಕೊಳ್ಳಿ. ಅರಿಶಿನ ಹಾಕಿದ್ರೆ ಕೆಲವ್ರಿಗೆ ಬ್ಲ್ಯಾಕ್ ಆಗುತ್ತೆ ಬಿಸಿಲಿಗೆ ಹೋದರೆ, ಹಾಗೂ ಪಿಂಪಲ್ಸ್ ಆಗೋ ಚಾನ್ಸಸ್ ಇರುತ್ತೆ. ನಿಮ್ಮ ಸ್ಕಿನ್ ಯಾವ ರೀತಿ ಇದೆ, ಡ್ರೈ ಸ್ಕಿನ್ನ ಆಯಿಲ್ ಸ್ಕಿನ್ನ ಅಂತ ನೋಡಿಕೊಂಡು ತಗೊಳ್ಳಿ. ಅರಿಶಿನ ನೀವು ಯೂಸ್ ಮಾಡ್ತಿದ್ರೆ ನಿಮಗೇನು ತೊಂದರೆ ಆಗಲ್ಲ ಅಂದರೆ ತಗೊಳ್ಳಿ. ನೋಡಿ, ಈ ರೀತಿಯಾಗಿ ಎಲ್ಲನೂ ಕ್ಯಾರೆಟ್ ರೋಸ್ಟ್ ಆದ ನಂತರ ಒಂದು ಖಾಲಿ ಡಬ್ಬಕ್ಕೆ ಎಲ್ಲ ಸೋಸಿ ಇಟ್ಕೋಬೇಕು. ನಂತರ ಹಾಗೆ ಆದರೂ ಹಚ್ಕೋಬೋದು, ಇಲ್ಲ ಅಂದರೆ ನೀವು ಈ ರೀತಿಯಾಗಿ ನೈಟ್ ಕ್ರೀಮನ್ನು ತಯಾರು ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಅಲೋವೆರಾ ಜೆಲ್ ಬೇಕಾಗಿರುತ್ತೆ. ಅದಕ್ಕೆ ಸ್ವಲ್ಪ ಈ ರೀತಿಯಾಗಿ ಇವಾಗ ಏನು ತಯಾರು ಮಾಡ್ಕೊಂಡಿದ್ದೀವಲ್ವ ಈ ಆಯಿಲನ್ನು ಹಾಕಿ ಮಿಕ್ಸ್ ಮಾಡಬೇಕು. ಮತ್ತು ವಿಟಮಿನ್ ಇ ಕ್ಯಾಪ್ಸುಲ್ ಬದಲು ಈ ರೀತಿಯಾಗಿ ಆಯಿಲನ್ನು ಹಾಗೆ ಹಚ್ಬೋದು. ಇಲ್ಲ ನೀವು ಬೇಡ ಹಾಗೆ ಹಚ್ಚಲ್ಲ ಅಂತ ಅಂದರೆ ಈ ರೀತಿಯಾಗಿ ನೈಟ್ ಕ್ರೀಮನ್ನು ತಯಾರು ಮಾಡ್ಕೋಬೋದು. ಎರಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಲೋವೆರಾ ಜೆಲ್ಲು ನಂತರ ಈ ಆಯಿಲ್ ಏನಿದೆ ಅದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಈ ರೀತಿಯಾಗಿ ಕ್ರೀಮ್ ಥರ ತಯಾರಾಗುತ್ತೆ. ನೋಡಿ, ಈಗ ಇದನ್ನು ಒಂದು ಖಾಲಿ ಡಬ್ಬಕ್ಕೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೇಕು. ನಾವು ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೋಬೋದು. ಈ ರೀತಿಯಾಗಿ ಒಂದ್ಸಲಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಡೈಲಿ ನೈಟು ಅಪ್ಲೈ ಮಾಡ್ಕೋಬೇಕು. ಫೇಸಿಗೆ 5 ನಿಮಿಷ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿ ನಂತರ ಮಾರ್ನಿಂಗ್ ಎದ್ದ ತಕ್ಷಣ ವಾಶ್ ಮಾಡಬೇಕು. ಬಿಸಿನೀರಿನಿಂದ, ಉಗುರು ಬೆಚ್ಚ ನೀರಿಂದ ಮುಖನ ವಾಶ್ ಮಾಡ್ಕೋಬೇಕು. ಆವಾಗ ತ್ವಚೆ ತುಂಬ ಸಾಫ್ಟ್ ಆಗುತ್ತೆ. ಈ ಡ್ರೈ ಇದೆಲ್ಲ ಆಗಿರುತ್ತಲ್ವ ಈ ಚಳಿಗಾಲಕ್ಕೆ, ಆವಾಗ ಇದು ತುಂಬ ಸಾಫ್ಟ್ ಆಗುತ್ತೆ ಸ್ಕಿನ್ನು. ಈ ರೀತಿಯಾಗಿ ಮನೆಯಲ್ಲೇ ಆರಾಮಾಗಿ ಮಾಡ್ಕೊಳ್ಳಿ. ಸುಮ್ಮನೆ ಕೆಮಿಕಲ್ಸ್ ಇರೋ ಅಂಥ ಕ್ರೀಮನ್ನು ಹೊರಗಡೆ ತಗೋಬೇಡಿ.